Hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಿ ನನ್ನ ಇವತ್ತಿನ ವೀಡಿಯೋದಲ್ಲಿ ಏನೇನೆಲ್ಲ ಸ್ಪೆಷಲ್ ಇದೆ ಅಂತ. ಹಂಗಾಗಿ ಹೇಳ್ತಾ ಇದ್ದೀನಿ, ಲಾಸ್ಟ್ವರೆಗೂ ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಮೂರು ದಿನದ ವಿಡಿಯೋನೂ ಮಿಕ್ಸಪ್ ಆಗಿದೆ, ಬಟ್ ನಿಮಗೆ ಏನು ಬೇಕೋ ಅದನ್ನೇ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಒಬ್ಬರು ಕೇಳಿದರು ಬ್ಲೌಸು ಕಟ್ಟಿಂಗು ಸ್ಟಿಚಿಂಗ್ದು ವೀಡಿಯೋನ ತೋರಿಸಿ ಅಕ್ಕ ಅಂತ. ಅದಕ್ಕಾಗಿ ನಾನು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಯಲ್ಲಿ ಸ್ಪೆಷಲ್ ಏನಪ್ಪ ಇದರಲ್ಲಿ ಇವತ್ತು ಅಂತಂದರೆ, ಸಾದಾ ಬ್ಲೌಸ್ ಕಟ್ ಮಾಡ್ತಾ ಇರೋದು. ಅದರಲ್ಲೂ ಮೂರು ಒಂದೇ ಅಳತೆ ಇದ್ದರೂ ಒಟ್ಟಿಗೆ ಕಟ್ ಮಾಡಬೇಕು ಅಂದರೆ ನಾನು ಯಾವ ರೀತಿಯಾಗಿ ಕಟ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹಿಂಗೇ ನಾವು ಇನ್ನೂ ಒಂದೆರಡು ಹಾಕ್ಕೋಬೋದು ಅಥವಾ ಇನ್ನೂ ಒಂದೆರಡು ಕಡಿಮೆನೂ ಹಾಕ್ಕೋಬೋದು. ನಾನು ಹೇಗೆ ಯಾವ ಥರ ತೋರಿಸ್ತಿದ್ದೀನಿ ಅದೇ ಥರನೇ ಫಾಲೋ ಮಾಡಿದ್ರೆ ನಾವು ಎಷ್ಟು ಬ್ಲೌಸ್ ಕೊಟ್ಟರು ಒಬ್ಬರೇ ಅದಷ್ಟನ್ನು ಒಂದೇ ಸಲ ಕಟ್ ಮಾಡಿ ಇಟ್ಕೊಂಡು ನಾವು ಸ್ಟಿಚಿಂಗ್ನ ಮಾಡ್ಬೋದು. ಇವಾಗ ನೋಡ್ತಾ ಇದ್ದೀರಾ, ನಾನು ಆ ರೀತಿಯಾಗಿ ಅಗಲ ಮತ್ತು ಉದ್ದ ಎಷ್ಟಿದೆ ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಪೀಸನ್ನು ಕಟ್ ಮಾಡಿಕೊಂಡು ಉದ್ದ ಬಂದು ಫಿಫ್ಟೀನ್ ಇಂಚಸ್ ಬೇಕು, ಅಂದರೆ ಒಂದೂವರೆ ಇಂಚು ಏನು ಎಕ್ಸ್ಟ್ರಾ ತೊಗೋತೀವಿ ಅದನ್ನು ಸೇರಿಸಿ ಫಿಫ್ಟೀನ್ ಇಂಚಸ್ ಬೇಕು. ಅಗಲ ಬಂದು ಎಷ್ಟು ಹನ್ನೊಂದುವರೆ ಏನೋ ತೊಗೊಂಡಿದ್ದೀನಿ ನಾನು. ಅಷ್ಟಕ್ಕೆ ನಾನು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟಾಗಿ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಆನಂತರ ಒಂದ್ರ ಮೇಲೊಂದು ಹಾಕ್ಕೊಂಡು ಅದನ್ನು ಈ ರೀತಿಯಾಗಿ ಫೋರ್ ಫೋಲ್ಡ್ ಬರೋ ಥರ ನಾನು ಹಾಕ್ಕೊಂಡಿದ್ದೀನಿ. ಇದೇನಪ್ಪ ಅಂತಂದರೆ ಲಾಸ್ಟಲ್ಲಿ ಒಂದು ರೆಡ್ ಕಲರ್ ಎಕ್ಸ್ಟ್ರಾ ಕಾಣಿಸ್ತಾ ಇದೆಯಲ್ಲ, ಅದು ಸ್ವಲ್ಪ ಎಕ್ಸ್ಟ್ರಾ ಇರೋದು ಹಾಫ್ ಇಂಚು, ಅದನ್ನು ನಾನಿವಾಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಲ್ಲ ಬ್ಲೌಸ್ ಪೀಸು ಒಂದೇ ಸಮ ಇರೋದಿಲ್ವಲ್ಲ, ಹಂಗೇನೆ ಇದು ಕೂಡ ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಕಟ್ಟಿಂಗ್ ಮಾಡುವಾಗ ಒಬ್ಬೊಬ್ಬರು ಏ ಒಂಚೂರಲ್ವಾ ಅಂತ ಹೇಳ್ತೀವಿ, ಅದು ಸ್ವಲ್ಪನೇ ಎಷ್ಟು ಬ್ಲೌಸ್ನ ಪ್ರಾಬ್ಲಮ್ ಮಾಡುತ್ತೆ ಅಂತ ಅಂದರೆ ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೂ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡಿ ನಾವು ಕಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಯಾವುದೇ ರೀತಿ ಪಿನ್ ಏನು ಯೂಸ್ ಮಾಡಿಲ್ಲ, ಹಂಗೇನೆ ಕಟ್ ಮಾಡ್ತಾಯಿದ್ದೀನಿ ತುಂಬಾ ಈಸಿಯಾಗಿ. ನಾನಿಲ್ಲಿ ತೋರಿಸ್ತಿರೋದು ನಾನು ಇದು ನೆಕ್ಕದೆಲ್ಲ ಮೆಜರ್ಮೆಂಟು ಅವರು ಬ್ಲೌಸ್ ಕೊಡೋಕ್ಕೆ ಬಂದಾಗ ಅವರು ಎಷ್ಟು ಸೈಜ್ ಇದ್ದಾರೆ ಅನ್ನೋದೇ ನೋಡಿಬಿಟ್ಟಿರ್ತೀನಲ್ಲ, ಅದಕ್ಕೆ ತಕ್ಕನಾಗಿ ನಾನು ಇಟ್ಟುಬಿಡ್ತೀನಿ. ಇವ್ರು ಸ್ವಲ್ಪ ಸಣ್ಣನೇ ಇದ್ದಿದ್ದು, ಹಂಗಾಗಿ ಎರಡು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಶೋಲ್ಡರ್ ಬಂದು ಅಲ್ಲಿ ರೆಡಿ ಎಷ್ಟಿರುತ್ತೆ ಅದಕ್ಕಿಂತ ಹಾಫ್ ಇಂಚು ಜಾಸ್ತಿ ತೊಗೋತೀನಿ.
ಕಂಕಳು ಅಷ್ಟೇ, ಅಲ್ಲಿ ಎಷ್ಟಿರುತ್ತೆ ಅಷ್ಟೇ ತೊಗೋತೀನಿ, ಅದಕ್ಕಿಂತ ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ. ಆದರೆ ಇಲ್ಲಿ ಆ ಕಡೆಗೆ ಮತ್ತು ನಾನು ಅದು ಕಂಕಳು ಆರು ಇಂಚು ನಾನು ಮಾರ್ಕ್ ಮಾಡಿದ್ಮೇಲೆ ಹಿಂದಕ್ಕೆ ಕಾಲು ಇಂಚು ನಾನು ಮಾರ್ಕ್ ಮಾಡ್ಕೋತೀನಿ. ಇದೇನಕ್ಕಪ್ಪ ಅಂತಂದರೆ ಸ್ಲೀವ್ಸು ಜಾಯಿಂಟ್ ಮಾಡಿರೋ ಹತ್ರ ಹಿಂದೆ ಎಲ್ಲ ಲೂಸ್ ಲೂಸ್ ಬರುತ್ತಲ್ವ, ಆ ರೀತಿ ಬರಬಾರ್ದು ಅಂತ ಹೇಳಿ ಕಾಲು ಇಂಚು ಹಿಂದೆ ತೊಗೊಂಡು ಹಾಫ್ ಇಂಚು ಅರ್ ಹಿಂದೆ ತೊಗೊಂಡು ಅದಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ಅದು ಸ್ವಲ್ಪ ಸ್ಟ್ರೈಟ್ ಬರೋದಿಲ್ಲ, ಕ್ರಾಸಾಗಿ ಲೈನ್ ಬರುತ್ತೆ. ಅದನ್ನು ತಗೊಂಡು ಆಮೇಲೆ ಇಲ್ಲಿ ಸುತ್ತಳತೆಯಲ್ಲಿ ಕಾಲು ಭಾಗಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ಸಾರಿ ಎದೆ ಸುತ್ತಳತೆ ತೊಗೊಂಡಿರ್ತೀವಲ್ಲ ಅದರಲ್ಲಿ ನಾಲ್ಕು ಭಾಗ ಮಾಡಿ ಆ ಭಾಗನ ನಾನು ಅಲ್ಲಿ ಮ ಮೆಜರ್ಮೆಂಟ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅದಾದಮೇಲೆ ಆ ಕಡೆ ನೆಕ್ಕಿಗೆ ನಾನು ಮೇಲೆ ಎಷ್ಟಿತ್ತಲ್ವ ಎರಡು ಇಂಚು ಅಷ್ಟನ್ನೇ ಕೆಳಗಡೆ ತೊಗೊಂಡಿದ್ದೀನಿ ಫ್ರಂಟ್ ನೆಕ್ಕಿಗೆ. ಆಮೇಲೆ ಸ್ವಲ್ಪ ಹಿಂಗೆ ಕ್ರಾಸ್ ಮಾಡಿ ಆ ಸ್ಟ್ರೈಟ್ ಲೈನ್ ಹಾಕಿರ್ತೀವಲ್ಲ ಅದರಿಂದ ಸ್ವಲ್ಪ ಈ ಕಡೆ ಬರೋ ಥರ ನಾವು ಅದನ್ನು ಹಾಕ್ಕೋಬೇಕಾಗುತ್ತೆ. ಕೆಲವೊಬ್ಬರಿಗೆ ಅದನ್ನು ಬೇಕಾಗೋದಿಲ್ಲ, ಸ್ವಲ್ಪ ಡೀಪ್ ಎಲ್ಲ ಕಡಿಮೆ ಇತ್ತು ಅಂತಂದರೆ ಅದನ್ನು ಬೇಕಾಗಲ್ಲ. ಸ್ಟ್ರೈಟ್ ಲೈನ್ ಮೇಲೇ ನಾವು ಆ ರೀತಿ ರೌಂಡ್ ಶೇಪನ್ನು ತೆಕ್ಕೋಬೋದು. ಅದಾದಮೇಲೆ ಕೆಳಗಡೆ ಬೆಲ್ಟದು ಅದರಲ್ಲಿ ಎಷ್ಟಿರುತ್ತೆ ಅಲ್ವಾ ಅದನ್ನು ನಾನು ನೋಡಿಕೊಂಡು ಅದಕ್ಕಿಂತ ಮೇಲ್ಗಡೆ ಒಂದು ಕಾಲಿಂಚು ಕೆಳಗಡೆ ಒಂದು ಕಾಲಿಂಚು ಸ್ಟಿಚಿಂಗಿಗೆ ಅಂತ ಬಿಟ್ಟು ನಾನು ಮಾರ್ಕ್ ಮಾಡ್ಕೋತೀನಿ. ಅದಾದಮೇಲೆ ಮೇಲ್ಗಡೆ ನಾವು ಉಕ್ಸ್ಪಟ್ಟಿ ಬರುತ್ತಲ್ವ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ, ಎಷ್ಟು ಬರುತ್ತೆ, ಟಕ್ ಹಿಡಿತೀವಲ್ವ ಅದು ಎಷ್ಟಾಗುತ್ತೆ ಅಂತೆಲ್ಲನೂ ನೋಡಿಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಕೊನೆಗೆ ಇಲ್ಲಿ ಕೈ ಕೆಳಗೆ ಮತ್ತು ಬೆಲ್ಟಿನ ನಡುವೆ ಎಷ್ಟು ಗ್ಯಾಪ್ ಇದೆ ಅನ್ನೋದನ್ನು ನೋಡಿಕೊಂಡು ಸ್ಟಿಚ್ಚಿಗೆ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಹಾಫ್ ಇಂಚು ಅಷ್ಟು ಅದು ಬಂತಲ್ವ ಅದನ್ನು ನಾನು ಕ್ರಾಸಲ್ಲಿ ಒಂದು ಹಾಫ್ ಇಂಚಿಗೆ ಲೈನ್ ಹಾಕ್ಕೊಂಡು ಅದನ್ನು ಕೂಡ ಕಟ್ ಮಾಡಿ ತೆಗಿತೀನಿ. ಇಲ್ಲಾಂದರೆ ಸೈಡಲ್ಲಿ ಸ್ವಲ್ಪ ಬ್ಲೌಸೆಲ್ಲ ಉದ್ದ ಆಗುತ್ತೆ ಅಂತ. ಕಂಕಳಲ್ಲಿ ಇಲ್ಲಿ ಒಂದು ಮತ್ತು ಒಂದೂವರೆ ಇಂಚಸ್ನ ಮಾರ್ಕ್ ಮಾಡಿಕೊಂಡು ನಾನಿವಾಗ ಆ ರೀತಿಯಾಗಿ ಶೇಪನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸ್ಕೇಲನ್ನು ಯೂಸ್ ಮಾಡಿಲ್ಲ, ಕೈಯಲ್ಲೇ ಮಾರ್ಕ್ ಮಾಡ್ಕೊಂಡಿದ್ದೀನಿ ತುಂಬಾ ಈಸಿಯಾಗಿ. ಇವಾಗ ಮೇಲ್ಗಡೆ ಮೂರು ಪೀಸು ಏನು ಬಂದಿರುತ್ತೆ ಫೋಲ್ಡಿಂಗ್ದು ಆ ಮೂರು ಪೀಸನ್ನು ಇಟ್ಕೊಂಡು ಇವಾಗ ಕಟ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆದು ಬ್ಯಾಕದು ಕಟ್ ಮಾಡೋಂಗಿಲ್ಲ. ಇದನ್ನು ಒಂದ್ಸಲ ನಂಗೆ ಕಲಿಯುವಾಗ ಬ್ಯಾಕದು ಸೇರಿಸಿ ಕಟ್ ಮಾಡಿಬಿಟ್ಟಿದ್ದೆ ಒಂದು ಸಲ ಯಾರೋ ಹೇಳ್ಕೊಡುವಾಗ, ಮನೆ ಹತ್ರನೇ ಒಬ್ಬರು ಅಣ್ಣ ಹೇಳ್ಕೊಡ್ತಾಯಿದ್ರು ಅವಾಗ. ಅದು ನನಗೆ ಈಗಲೂ ನಗು ಬರುತ್ತೆ ಬೆಲ್ಟ್ ಕಟ್ ಮಾಡುವಾಗೆಲ್ಲನೂ, ನೀವು ಮತ್ತೆ ಹಂಗೆ ಮಾಡಿಬಿಟ್ಟಿರ. ಅದಾದಮೇಲೆ ಇಲ್ಲಿ ನೆಕ್ಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾ ಲೈನ್ ಮೇಲೇ ಕಟ್ ಮಾಡ್ಕೋಬೇಕು. ಇಲ್ಲಿ ಮೇಲ್ಗಡೆ ಲೈನ್ ಮೇಲೆ ನಾಲ್ಕು ಪೀಸಸ್ನ ಇಟ್ಕೊಂಡು ಕಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇನ್ನೂ ಒಂದು ಲೈನ್ ಇದೆಯಲ್ವ, ಒಂದು ಇಂಚಿ ಮಾರ್ಕ್ ಮಾಡಿರೋದು, ಅದನ್ನು ಅದರಲ್ಲಿ ಅರ್ಧ ಅಂದರೆ ಈಗ ಒಂದೇ ಒಂದು ಬ್ಲೌಸ್ ಕಟ್ ಮಾಡುವಾಗ ಎರಡು ಪೀಸ್ ಬಿಟ್ಟು ಎರಡು ಪೀಸ್ ಇಟ್ಕೊಂಡು ಫ್ರಂಟದ್ದು ಮಾತ್ರ ನಾವು ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಕದು ಅಷ್ಟೇ ನೋಡಿ ಫೋ ಕಟ್ ಮಾಡಬೇಕು, ಫ್ರಂಟದ್ದು ಮಾತ್ರ ಕಟ್ ಮಾಡಿ ತೆಗಿಬೇಕು. ಅದಾದಮೇಲೆ ಶೋಲ್ಡರ್ ಏನಿದೆ ಅಲ್ವ ಅದನ್ನು ಓಪನ್ ಮಾಡಿಕೊಂಡು ನಾನಿವಾಗ ಅದನ್ನು ಫ್ರಂಟ್ ಭಾಗನ ತೆಗಿತಾ ಇದ್ದೀನಿ. ಅಲ್ಲಿ ಏನು ಕತ್ರಿ ಮುಂದೆ ಚೂಪುಗಿಲ್ಲ ಅಂದರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಫುಲ್ಲಾಗಿ ಕಟ್ಟಾಗಿರಲಿಲ್ಲ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇದ್ದೀರಾ, ಫ್ರಂಟ್ ಮಾತ್ರನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಫ್ರಂಟು ಸಪ್ರೇಟು, ಬೆಲ್ಟು ಮತ್ತು ಅದು ಎರಡೂ ರೆಡಿ ಆಯಿತು. ಈಗ ಇದಕ್ಕೆ ನಾವು ಬ್ಯಾಕ್ ನೆಕ್ದು ಎಷ್ಟು ಲೆಂತ್ ಇದೆ ಅದನ್ನು ನೋಡಿಕೊಂಡು ಅದನ್ನು ಮಾರ್ಕ್ ಮಾಡಿಕೊಂಡು ನಾವು ಬ್ಯಾಕ್ ನೆಕ್ ಶೇಪನ್ನು ತೆಗಿಬೇಕಾಗುತ್ತೆ. ಇದು ಲೈನಿಂಗ್ ಬ್ಲೌಸ್ ಅಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ಸಾದಾ ಬ್ಲೌಸ್ ಇದು. ಹಂಗಾಗ್ಬಿಟ್ಟು ಈ ಒಂದು ಅಳತೆ ನಾನು ಪರ್ಫೆಕ್ಟಾಗಿ ಇದೆ ಅಂತ ಹೇಳ್ತಾ ಇರೋದು. ಲೈನಿಂಗ್ ಬ್ಲೌಸ್ಗಳಿಗೇ ಸಪ್ರೇಟ್ ಸಪ್ರೇಟಾಗಿರುತ್ತೆ, ಎಲ್ಲೆಲ್ಲಿ ಮಾರ್ಕು ಮತ್ತು ಪೀಸಸ್ ಎಲ್ಲ ಜಾಸ್ತಿ ಬಿಡೋ ಅವಶ್ಯಕತೆ ಇರೋದಿಲ್ಲ. ಅದರಲ್ಲಿ ಒಂದು ಹಾಫ್ ಹಾಫ್ ಇಂಚ್ ಬಿಟ್ಕೊಂಡ್ರೆ ಅದು ಜಾಯಿಂಟ್ ಮಾಡುವಾಗ ಸರಿ ಹೋಗುತ್ತೆ ಅಂತ ಹೇಳಿ ಅದನ್ನು ಲೈನಿಂಗ್ ಬ್ಲೌಸ್ ಕಟ್ ಮಾಡುವಾಗ ಹೇಳ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ. ಇದಕ್ಕೆ ಬ್ಯಾಕ್ ನೆಕ್ಕಿಗೆ ಲೆಂತ್ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ ಇಲ್ಲಿ ಮೇಲ್ಗಡೆ ಎರಡು ಇಂಚ್ ತೊಗೊಂಡಿದ್ವಲ್ವ, ಎರಡೂವರೆ ಇಂಚನ್ನು ಸ್ವಲ್ಪ ಈ ಕಡೆಯೇ ತೊಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಡೀಪು ಹಿಂದೆ ಸ್ವಲ್ಪ ಅಗಲ ಬೇಕು ಅನ್ನೋರಿಗೆ ಇದು ಹೆಲ್ಪ್ ಆಗುತ್ತೆ. ಮತ್ತು ರೌಂಡ್ ಶೇಪ್ ಕರೆಕ್ಟಾಗಿ ಕಾಣಿಸ್ಬೇಕು ಅಂದರೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಕೆಮ್ಮು ಬರ್ತಾಯಿದೆ ಏನೋ ಅಂದ್ಕೋಬೇಡಿ. ಅದಾದಮೇಲೆ ಇವಾಗ ಸಪ್ರೇಟ್ ಸಪ್ರೇಟು ಪೀಸಸ್ ಎಲ್ಲನೂ ಅದರಲ್ಲಿ ಇದರಲ್ಲಿ ಯಾವುದೇ ರೀತಿ ಸ್ವಲ್ಪನೂ ಪೀಸಸ್ ವೇಸ್ಟ್ ಆಗಲ್ಲ. ಕರೆಕ್ಟಾಗಿ ಬಟ್ಟೆ ಕೊಟ್ಟಿದ್ದರೆ ಇವ್ರು ಸಣ್ಣನೇ ಇದ್ದಿದ್ದು ಅಂತ ಪೀಸನ್ನು ಕೊಟ್ಟಿದ್ದು ಕಟ್ ಮಾಡಿಸ್ಕೊಂಬಂದು ಕೊಟ್ಟಿರಲಿಲ್ಲ. ಹಂಗಾಗಿ ಸ್ವಲ್ಪನೂ ಕೂಡ ನಾನು ವೇಸ್ಟ್ ಮಾಡೋ ಥರ ಇರಲಿಲ್ಲ ಇದರಲ್ಲಿ. ಹಂಗಾಗಿ ನಾನು ಎಲ್ಲ ಪೀಸನ್ನು ಎತ್ತಿಟ್ಕೋತಾ ಇದ್ದೀನಿ ಸಪ್ರೇಟ್ ಸಪ್ರೇಟ್ ಮಾಡಿ. ಅದಾದಮೇಲೆ ನಾವು ಸ್ಲೀವನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಸ್ಲೀವ್ದು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಆ ಒಂದು ವೀಡಿಯೋನ ಚೆಕ್ ಮಾಡಿ. ನಾನು ಆದರೆ ಆ ವಿಡಿಯೋ ಸಿಕ್ಕಿದ್ರೆ ಆ ಒಂದು ವಿಡಿಯೋದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದು ನೆಕ್ಸ್ಟ್ ಡೇ ವ್ಲಾಗು, ಭಾನುವಾರದ್ದು. ಮಕ್ಕಳಿಗೆ ಮನೇಲಿದ್ದರೆ ನಾನು ಏನು ಮಾಡಿದೆ ಅಂತಂದರೆ, ಬೆಳಿಗ್ಗೆನೇ ಸ್ವಲ್ಪ ರೇಷನ್ ಕೂಡ ಎಲ್ಲ ಖಾಲಿಯಾಗಿತ್ತು, ಜೊತೆಗೆ ತರಕಾರಿನೂ ಏನೂ ಇರಲಿಲ್ಲ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಈ ಥರ ಒಂದು ಸ್ವಲ್ಪ ಸ್ವಲ್ಪ ಇತ್ತು. ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ರೇಟ್ ಜಾಸ್ತಿ ಅಂತ ತರಿಸಿರಲಿಲ್ಲ. ಹಂಗಾಗಿ ಈಗ ಉಪವಾಸ ಬಿಡೋಕ್ಕಾಗಲ್ವಲ್ಲ, ಹಂಗಾಗಿ ನೋಡಿ ಹೆಣ್ಮಕ್ಳನ್ನ ಅದಕ್ಕೆ ಮತ್ತು ಏನು ಏನಾದ್ರೂ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ಹೋಪಲ್ಲಿ ಹೇಳೋದು ಇದಕ್ಕೆ ಅಂತ ಅನ್ಕೋತೀನಿ. ಯಾಕಂದರೆ ಏನೂ ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿಲ್ಲ, ಸ್ವಲ್ಪ ಶೇಂಗಾ ಬೀಜ ಅದೆಲ್ಲ ಇತ್ತಲ್ವ, ಶೇಂಗಾ ಚಟ್ನಿನ ಮಾಡಿ ಊಟ ಮಾಡಿದ್ವಿ. ಸಂಡೇ ಸ್ಪೆಷಲ್ಲು ಯಾರೂ ನಮ್ಮ ಥರ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ವೆರೈಟಿ ವೆರೈಟಿಯಾಗಿ ಬಜ್ಜಿ, ಬೋಂಡ, ವೆರೈಟಿ ತಿಂಡಿಗಳೆಲ್ಲ ಮಾಡ್ಕೊಂಡು ತಿಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾವು ನೋಡಿ ಕಾಯಿ ಚಟ್ನಿ ಅನ್ನನ ಮಾಡಿಕೊಂಡು, ಶೇಂಗಾ ಬೀಜದ ಚಟ್ನಿ ಅನ್ನ ಮಾಡ್ಕೊಂಡು ಊಟ ಮಾಡಿದ್ವಿ. ಇದು ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಮಂಡೇ, ನಾನು ಬೆಳಿಗ್ಗೆನೇ ಆರು ಗಂಟೆಗೆ ಎದ್ಬಿಟ್ಟು ಇವಾಗ ಫಸ್ಟು ನಾನು ಈ ಪ್ಯಾಕನ್ನು ಹಾಕ್ಕೊಂಬಿಡೋಣ ತಲೆಗೆ, ತಲೆ ಹೊಟ್ಟೆಲ್ಲ ಹೋಗಲಿ ಅಂತ ನಾನು ಇವಾಗ ಕೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ಅಲ್ವಾ, ಅದರಲ್ಲಿ ಇದು ಒಂದು. ಇವತ್ತು ಮೊಸರಿಗೆ ಹುಳಿ ಮೊಸರು ನಾನು ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ, ಎತ್ತಿ ಹೊರಗಡೆನೇ ಇಟ್ಟಿದ್ದೆ ನಿನ್ನೆಯಿಂದನೂ. ಆ ಒಂದು ಹುಳಿ ಮೊಸರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಜೊತೆಗೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಅದನ್ನು ನಾನಿವಾಗ ಹಚ್ಕೋತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗೋಕ್ಕೆ ರೆಡಿ ಆಗಿ ಸಾರಿ ಸ್ವಲ್ಪ ಸ್ವಲ್ಪ ಕೆಲಸ ಇರೋದನ್ನು ಮುಗಿಸ್ಕೊಂಡು ಟೀ ಮಾಡೋದು ಅದನ್ನೆಲ್ಲ ಆಮೇಲೆ ಸ್ನಾನಕ್ಕೆ ಹೋಗೋಷ್ಟೊತ್ತಿಗೆ ಸರಿಯಾಗುತ್ತೆ ಅಂತ. ತುಂಬ ಹೊತ್ತು ಬಿಡೋದು ಬೇಡ, ಯಾಕಂದರೆ ಒಟ್ಟು ಎಲ್ಲ ಇರೋವಂಥವ್ರು ಫುಲ್ಲಾಗಿ ಡ್ರೈ ಆಗೋವರೆಗೂ ಬಿಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಅದು ಮತ್ತೆ ಡ್ರೈ ಆಗಿ ಅದನ್ನು ನೀಟಾಗಿ ವಾಶ್ ಮಾಡಿಲ್ಲ ಅಂತಂದರೆ ಮತ್ತೆ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗ್ಬಿಟ್ಟು ನಾನು ಒಂದು ಅರ್ಧ ಗಂಟೆ ಬಿಟ್ಟರೆ ಅದೇ ಜಾಸ್ತಿ, ಅಷ್ಟು ಮಾತ್ರನೇ ಬಿಡ್ತೀನಿ. ಒನ್ ಅವರ್ ಎರಡು ಅವರ್ ಗಟ್ಟಲೆ ಎಲ್ಲ ಬಿಡೋಕ್ಕೆ ಹೋಗಲ್ಲ ಇವಾಗ. ಹಾಗಾಗಿ ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಹಚ್ಕೊಂಡ್ಬಿಟ್ಟು ಆನಂತರ ನಾನು ಟೀಗಿಡೋಣ ಅಂತ ಹೇಳಿ. ಮತ್ತು ನಿನ್ನೆ ಭಾನುವಾರ ಆಗಿರೋದ್ರಿಂದ ಬರೀ ಪಾತ್ರೆ ಮಾತ್ರನೇ ಎಲ್ಲ ತೊಳೆದಿಟ್ಟಿದ್ದಷ್ಟೇ. ಸೋಂಬೇರಿತನ ಇದ್ದೇ ಇರುತ್ತಲ್ವ ಭಾನುವಾರ ಅಂದರೆ, ಹಂಗಾಗ್ಬಿಟ್ಟು ಜಾಸ್ತಿ ಏನು ಮನೆಯೆಲ್ಲ ಕ್ಲೀನ್ ಆಗಿರಲಿಲ್ಲ. ಆದ್ರೂ ಬೇಗ ಬೇಗ ನಾನು ಇಷ್ಟೆಲ್ಲ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು, ಅಮ್ಮು ಕಸ ಗುಡಿಸು ಅಂತ ಹೇಳೋಗಿದ್ದೆ. ಬಟ್ ಅವಳು ಎದ್ದೇಳೋದೇನೆ ಲೇಟ್ ಮಾಡಿಬಿಟ್ಲು. ಹಂಗಾಗಿ ಅವಳು ಕಸ ಗುಡಿಸ್ಕೊಡ್ಲಿಲ್ಲ. ನಾನೇ ಸ್ನಾನ ಮಾಡ್ಕೊಂಬಂದು ಕಸ ಗುಡಿಸಿ ಪೂಜೆ ಮಾಡಿದ್ದಾಯಿತು ಇವತ್ತು. ಈಗ ನೋಡ್ತಾ ಇದ್ದೀರಾ, ಅದನ್ನು ಹಚ್ಕೊಂಡ್ಬಿಟ್ಟು ನಾನು ಈ ಕಡೆ ಟೀಗಿಡ್ತಾ ಇದ್ದೀನಿ. ಫಸ್ಟೆಲ್ಲ ಹಾಲು ಹಾಲು ಹಾಕಿ ಮಾಡ್ತಾಯಿದ್ದಾರಲ್ಲ, ಅದಕ್ಕಿಂತ ಇದೇ ಬೆಟರ್ ಅಂತ ಅನ್ನಿಸ್ತು ನನಗೆ. ಫಸ್ಟು ಸಕ್ಕರೆ, ಟೀ ಪುಡಿ, ನೀರು ಹಾಕಿ ಕುದಿಸಿ ಆನಂತರ ಹಾಲು ಹಾಕಿದ್ರೆ ಇದೇ ಚೆನ್ನಾಗಿರುತ್ತೆ ಅಂತ. ಇವಾಗ ಒಂದು badammix ತೊಗೊಂಬಂದಿದ್ರು ಎಮ್ ಟಿ ಆರ್ ಅವ್ರದ್ದು ಮಕ್ಕಳಿಗೆ ಅಂತ ಹೇಳಿ, ಅದನ್ನು ಪೀನಟ್ ಬಟರ್ದೊಂದು ಬಾಕ್ಸ್ ಇತ್ತು, ಅದರಲ್ಲಿ ಫಿಲ್ ಮಾಡ್ಕೋತಾ ಇದ್ದೀನಿ ಮಕ್ಕಳಿಗೆ ಹಾಕ್ಕೊಳ್ಳೋಣ ಅಂತ. ಈಗಿನ್ನು ಮಳೆಗಾಲದಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಹಾಲಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬರೀ ಹಾಲಲ್ಲಿ ಹಾಕ್ಕೊಟ್ಬಿಟ್ರೆ ನನ್ನ ಮಕ್ಕಳು ಕುಡಿಯಲ್ಲ. ಹಾಗಾಗಿ ಬಾದಾಮ್ ಮಿಕ್ಸಲ್ಲೇ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೆ, ನೋಡೋಣ ಅಂತ. ಅದನ್ನು ಕಂಡುಹಿಡಿದ್ಬಿಟ್ರು ನನ್ನ ಮಕ್ಕಳು, ಅಮ್ಮ ಅರಿಶಿನ ಪುಡ ಅರಿಶಿನ ಪುಡಿ ಹಾಕಿದ್ದೀರಲ್ಲ ಅಂತ. ಅಷ್ಟು ಇದು ಅವರಿಗೆ ಬೈತೀನಿ ಅಂತ ಹೇಳ್ಬಿಟ್ಟು ಬೆಳ ಬೆಳಗ್ಗೆ ಅಮ್ಮ ಬೇರೆ ಲೇಟಾಗಿ ಎದ್ದಿದ್ಲಲ್ಲ, ಬೈತೀನಿ ಅಂತ ಹೇಳ್ಬಿಟ್ಟು ಏನೂ ಮಾತಾಡಲಿಲ್ಲ, ಸುಮ್ಮನೆ ಕುಡಿದ್ರು. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಹಾಫ್ ಹಾಫ್ ಸ್ಪೂನಷ್ಟು ಹಾಕಿದ್ದೀನಿ. ಅದರಲ್ಲಿ ಒಂದು ಅರ್ಧ ಅರ್ಧ ಲೋಟದಷ್ಟು ಹಾಲಷ್ಟೇ ಕೊಡೋದು. ಜಾಸ್ತಿ ಕೊಟ್ಟರೆ ಅವರಿಗೆ ಊಟ ಮಾಡೋದಕ್ಕಾಗಲ್ಲ, ಆಮೇಲೆ ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟೀ ಕಾಫಿನೇ ಆಗಲಿ ಹಾಲೇ ಆಗಲಿ ಏನೇ ಕೊಟ್ಟರು ಸ್ವಲ್ಪ ಕಡಿಮೆನೇ ಕೊಡೋದು. ಅದಾದಮೇಲೆ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ಇವಾಗ simplemakeup ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ make-up ಮಾಡಿಕೊಂಡು ಆನಂತರ ನಾನು ನನ್ನ ಪೂಜೆ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆನ ಮುಗಿಸ್ದೆ. ಅದನ್ನೆಲ್ಲ ವೀಡಿಯೋನ ಮಾಡಿಲ್ಲ, ಮೇಕಪ್ಗೆ ಎಂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಫಸ್ಟ್ ಬಂದು ಸನ್ಸ್ಕ್ರೀನ್ನ ನಾನು ಹಚ್ಕೋತಾ ಇದ್ದೀನಿ. ನಾನು ಲಾಸ್ಟ್ ಟೈಮೇ ತೋರಿಸಿದ್ದೆ ಯಾವುದು ಅಂತ ಹೇಳಿ. ಕ್ಲಿಯರಾಗಿ ಹೆಸರು ಬೇಕು ಅಂದರೆ ನಾನು ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅದಾದಮೇಲೆ ಮಾಮೂಲಿ ನನ್ನ ಕ್ರೀಮ್ Pond's bright beauty with serum ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಾಯ್ಶ್ಚರೈಸರ್ ಸಪ್ರೇಟಾಗಿ ಅಪ್ಲೈ ಮಾಡಲ್ಲ. ಸನ್ಸ್ಕ್ರೀನು ನನಗೆ ಮಾಯ್ಶ್ಚರೈಸರ್ಗೆ ವರ್ಕ್ ಆಗ್ತಾಯಿದೆ ಅಂತ ಅನಿಸುತ್ತೆ, ಹಾಗಾಗಿ ನಾನು ಅಪ್ಲೈ ಮಾಡ್ತಿಲ್ಲ. ಲಾಸ್ಟ್ ಟೈಮು ಹೇಳಿದ್ದೆ. ಈಗ ಅದ್ರ ಜೊತೆ ಸ್ವಲ್ಪ ಡ್ಯಾಸ್ಲರ್ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಐಲೈನರ್ ಇಟ್ಕೊಂಡು ಆಮೇಲೆ ಕುಂಕುಮ ಇಟ್ಕೊಂಡು ಸ್ವಲ್ಪ ಲಿಪ್ ಬಾಂಬನ್ನು ಹಚ್ಕೊಂಡ್ರೆ ನನ್ನ ಒಂದು make-up ಅಲ್ಲಿಗೆ ಮುಗಿಯುತ್ತೆ. ಅದಾದಮೇಲೆ ಪೂಜೆ ಮಾಡಬೇಕಲ್ವ, ಹಂಗಾಗಿ ವಿಭೂತಿನೂ ಕೂಡ ಇಟ್ಕೊಂಡು ರೆಡಿಯಾಗಿ ಹೋದೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನನ್ನ ಒಂದು ಹೋಪ್ ಇದೆ. ಆ ಹೋಪು ನಿಜನಾ ಅಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ, ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.